ಇಲ್ಲ, ಲೋಕಲ್ಲು.
ವೋಟ್ ವೋಟರ್ I D ಎಲ್ಲ ಇದೆಯಾ?
ಹಾಂ, ವೋಟರ್ I D ಇವಾಗ ಮಾಡಿಸ್ಬೇಕು.
ಹ್ಞೂ
ಇವಾಗ ಇದಲ್ಲಿ ಸ್ವಲ್ಪ ಕೆಲಸ ಇದೆಲ್ಲ ಇದು, ಅದಕ್ಕೆ ಸ್ವಲ್ಪ ಮಾಡೋಕೆ ಆಗ್ತಾ ಇಲ್ಲ ನನ್ನ ಕೈಲಿ.
ಹಾಂ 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 ಓಕೆ ಓಕೆ ಇವಾಗ ಇಲೆಕ್ಷನ್ ಬರ್ತಿದೆಯಲ್ಲ, ಏನು ಯಾವುದಕ್ಕೆ ಸಪೋರ್ಟ್ ಮಾಡ್ತೀರಾ?
ಹಾಂ, ಇವಾಗ ಸಪೋರ್ಟ್ ಅಂದರೆ ಯಾವ ಕಡೆ ಕೊಡ್ತಾರೆ ನಮಗೆ ಒಳ್ಳೇದು. ಮನೆ ಅಂದ್ರೆ ಒಂದು ಹಾಕ್ಬಿಟ್ರೆ ಸಾಕಲ್ಲ.
ಹಾಂ, ಓಕೆ ಓಕೆ ಓಕೆ
ನಮ್ಮ ಬಾಧೆ ನಮ್ಮ ಅವ್ರು ನೋಡ್ಕೊಂಡ್ರೆ ನಾವು ಅವ್ರಿಗೆ ವೋಟ್ ಹಾಕ್ತೀರಿ.
ಹಾಂ ಹಾಂ Okay okay.
ಇವಾಗ ನಮ್ಮ ಥರ ಎಷ್ಟೋ ಜನ ಫುಟ್ಪಾತ್ ಮೇಲೆ ಇದ್ದಾರೆ.
ಹೌದೌದು. ನೋಡಿ ಇಲ್ಲಿ ಬಂದ್ಬಿಟ್ಟು ನೋಡಿ ಇಲ್ಲಿ ಒಂದು ಮೇಡಮ್ ಬಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಕೆ ಹೋಲ್ಸ್ಕರ್ರೆ.
ಹಾಯ್.
ಓಕೆ. ನೋಡಿ ಇವಾಗ ನಾನು ಇಲ್ಲಿ I T gate ಹತ್ರ ಇದ್ದೇನೆ. ಇಲ್ಲಿ ನೋಡಿ ಈ ರೀತಿ ಮಣ್ಣಿನ ಪಾತ್ರೆಗೆ ಅವರು ಹೋಲ್ ಹೋಲ್ಸ್ ತೆಗೆದುಬಿಟ್ಟು ಈ ಈ ರೀತಿ ಮಾಡ್ತಿದ್ದಾರೆ. ಅಂದರೆ ಇವಾಗ ಸೀಸನ್ ಟೈಮ್ ಅಲ್ವಾ, ಸೊ ಅದಕ್ಕೋಸ್ಕರ. ಕನ್ನಡ ಆತನಾ ಬರ್ತದಾ ಕನ್ನಡ?
ಹಾಂ, ಬರ್ತಾರ ಬರ್ತಾರ.
ಹಾಂ, Okay okay. Hello friends, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವತ್ತು ನೋಡಿ ನಾನು ಇಂದ್ರನಗರದಿಂದ I T gate ಆಗಿ ನಮ್ಮ ಕೆ ಆರ್ ಪುರಂ ಹತ್ರ ಹೋಗ್ತಾ ಇದ್ದೆ. ಸೊ ದಾರಿ ಮಧ್ಯೆ ನೋಡಿ ರೋಡಲ್ಲಿ ನೀವು ನೋಡಿ ನೋಡಿರ್ಬೋದು. ನೋಡಿ ಈ ರೀತಿಯ ಎಲ್ಲ ಒಂದು ಮಣ್ಣಿನ ಪಾತ್ರ. ಇವಾಗ ಏನಾಗುತ್ತೆ ಅಂದರೆ ಸಮ್ಮರ್ ಟೈಮಲ್ಲಿ ಈ ರೀತಿಯಾಗಿ ನಿಮಗೆ ಪಾತ್ರಗಳು ಕಾಣ ಸಿಗುತ್ತೆ. ಅಂದರೆ ಜಾಸ್ತಿ ರೋಡಲ್ಲೆಲ್ಲ. ನೋಡಿ ಇದು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಇವಾಗ ಈ ಸಮ್ಮರ್ ಟೈಮಲ್ಲಿ ನೀರೆಲ್ಲ ಸಂಗ್ರಹ ಮಾಡೋಕ್ಕೆ ಈ ಥರ ಇಡ್ತಾರೆ. ಅಂದರೆ ಇದು ಕೂಲಾಗಿರುತ್ತೆ ಈ ನೀರು ಈ ಪಾತ್ರದಲ್ಲಿ ಹಾಕ್ಬಿಟ್ರೆ. ನೋಡಿ ಈ ಕಡೆ ಎಲ್ಲ ನೋಡ್ಬೋದು ನೀವು, ಫುಲ್ಲು ಈ ಕಡೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲೋ ನೋಡಿ ಅಲ್ಲಿ ಒಬ್ಬರು ಮೇಡಮ್ ರೆಡಿ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ಒಂದು ಮೇಡಮ್ ಬಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಕೆ ಹೋಲ್ಸ್ಕರ್ರೆ.
ಹಾಯ್.
ಓಕೆ. ನೋಡಿ ಇವಾಗ ನಾನು ಇಲ್ಲಿ I T gate ಹತ್ರ ಇದ್ದೇನೆ. ಇಲ್ಲಿ ನೋಡಿ ಈ ರೀತಿ ಮಣ್ಣಿನ ಪಾತ್ರೆಗೆ ಅವರು ಹೋಲ್ ಹೋಲ್ಸ್ ತೆಗೆದುಬಿಟ್ಟು ಈ ಈ ರೀತಿ ಮಾಡ್ತಿದ್ದಾರೆ. ಅಂದರೆ ಇವಾಗ ಸೀಸನ್ ಟೈಮ್ ಅಲ್ವಾ, ಸೊ ಅದಕ್ಕೋಸ್ಕರ. ಕನ್ನಡ ಆತನಾ ಬರ್ತದಾ ಕನ್ನಡ?
ಹಾಂ, ಬರ್ತಾರ ಬರ್ತಾರ.
ಹಾಂ, Okay okay. ಇವಾಗ ಮಣ್ಣಿನ ಪಾತ್ರೆಗೆ ಅವರು ಚೆನ್ನಾಗಿ ಈ ಥರ ಹೋಲ್ ಹಾಕ್ಬಿಟ್ಟು ಸೊ ಅದು ರೆಡಿ ಮಾಡ್ತಿದ್ದಾರೆ.
ಯಾವ ರೀತಿ ಅದಕ್ಕೆ ಇದು ಮಾಡ್ತೀರಾ? ಈ ಲೀಕೇಜ್ ಬರೋ ಥರ ಬರೋ ಥರ
ಲೀಕೇಜ್ ಬರ್ತಾರಂದ್ರೆ ಎಮ್ ಸಿ ಹಾಕ್ಬೇಕಷ್ಟೆ.
ಎಮ್ ಸಿಲ್ ಹಾಕ್ತೀರಾ?
ಹಾಂ.
ನೋಡಿ, ಲೀಕೇಜ್ ಬರೋ ಥರ ಅವರು ಎಮ್ ಸಿಲ್ ಹಾಕ್ತಿದ್ದಾರೆ. ನೋಡಿ, ಅವರೊಬ್ಬರೇ ಈ ಥರ ರೆಡಿ ಮಾಡ್ತಾ ಇರ್ತಾರೆ ಅವರು. ನೋಡಿ, ಈ ಕಡೆ ಯಾರಾದರೂ ಬಂದರೆ ಈ ಥರ ಪರ್ಚೇಸ್ ಮಾಡಿ ಇವರ ಕಡೆಯಿಂದ. ಕ್ಯಾ ಮೇಡಮ್, ಕರೆಕ್ಟೇನಾ? ನೋಡಿ, ಅವರು ಚೆನ್ನಾಗಿ ಇಷ್ಟೊಂದು ನೀಟಾಗಿ ಅವರು ಹೊಡೆದ್ಬಿಟ್ಟು ನೀಟಾಗಿ ಮಾಡ್ತಿದ್ದಾರೆ ಅವರು. ಎಲ್ಲನೂ ಮಾಡ್ತಿದ್ದಾರೆ ನೋಡಿ, ಈ ರೀತಿ ಇದೆ ಅವ್ರದ್ದು. ಇವಾಗ ನೋಡಿ, ನಮ್ಮ ಜೊತೆ ಒಬ್ಬರು ಇದ್ದಾರೆ. ಇದರ ಪ್ರೈಸ್ ಎಲ್ಲ ಕೇಳೋಣ ಎಷ್ಟು ಏನಂತೇಳಿ. ನೋಡಿ, ಇಲ್ಲೆಲ್ಲ ನೀವು ಜಾಸ್ತಿ ಇವರೆಲ್ಲ ರೆಡಿ ಮಾ ಇವರು ಕೂಡ ರೆಡಿ ಮಾಡ್ತಿದ್ದಾರೆ. ಉಸ್ಕು ಕಿತ್ತನ ಪ್ರೈಸ್ ಭಯ್ಯ?
कौन सा ये वाला?
ಹಾಂ
ये पड़ेगा फोर हंड्रेड पड़ेगा,
ನೋಡಿ, ಇದಕ್ಕೆ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಅಂತೆ.
लास्ट थ्री हंड्रेड में दे देते।
ಲಾಸ್ಟಿಗೆ ಬಂದ್ಬಿಟ್ಟು ನೀವು ಏನಾದರೂ ಬಾರ್ಗಿನ್ ಮಾಡಿದರೆ ತ್ರೀ ಹಂಡ್ರೆಡ್ ಕೂಡ ಕೊಡ್ತಾರೆ ಅವರು. ಕರೆಕ್ಟ್ ಏನಾ? ತ್ರೀ ಹಂಡ್ರೆಡ್ ಮೇ ಕೊರಾಗ.
हाँ हाँ, थ्री हंड्रेड।
ಏ ಕಿಧರ್ ಸೆ ರೆಡಿ ಕರ್ ರಹೆ ಇವಳ?
ये गुजरात से आता है।
ಗುಜರಾತ್ ಆರ.
हाँ, अहमदाबाद गुजरात से आता है।
ನೋಡಿ, ಇದು ಬಂದ್ಬಿಟ್ಟೆಲ್ಲ ಗುಜರಾತಿಂದ ಬರ್ತದೆ ಅಂತೆ. ಏ ಪೂರಾ ಮಟ್ಟಿ ಏನಾ?
ये पूरा पक्का मट्टी है, एकदम ठंडा रहेगा, कूलिंग रहेगा वो।
ಪೂರಾ ಪಕ್ಕ. ಓಕೆ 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 ನೋಡಿ, ಇದು ಬಂದ್ಬಿಟ್ಟು ಫುಲ್ಲು ಮೊನ್ನೆ ಅಂದರೆ ಈ ಟೈಮಲ್ಲೆಲ್ಲ ಅಂದರೆ ನೀರೆಲ್ಲ ಹಾಕ್ಬಿಟ್ರೆ ಕೂಲಾಗಿರುತ್ತೆ.
दो ओवर पानी के अंदर रखना पड़ेगा, पानी डाल के दो ओवर रखो, बाद में उसके बाद वो हिला के निकाल दो, हाथ नहीं डालने का।
ಹಾಂ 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 ಓಕೆ ಓಕೆ ಅಂದರೆ ಇದು ಬಂದ್ಬಿಟ್ಟು ಎರಡು ಗಂಟೆ ಅವರು ನೀರಲ್ಲಿ ಹಾಕ್ಬೇಕಲ್ಲ?
ಹಾಂ, ನೀರಲ್ಲಿ ಹಾಕ್ಬಿಟ್ರೆ ಎರಡು ಅವರಲ್ಲಿ ಆಮೇಲೆ ಆರಾಮಾಗಿ ಹಿಂಗೆ ಅಲ್ಲಾಸ್ಬಿಟ್ಟು ಎತ್ಕೊಂಡ್ಬಿಟ್ರೆ ನೀರು ಖಾಲಿ ಮಾಡಿಬಿಟ್ಟು ಕುಡಿಯೋಕೆ ನೀರು ಇಟ್ಕೊಬೋದು.
ಹಾಂ ಹಾಂ Okay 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 so ನೀವೇ ಇಲ್ಲಿ ಬಂದ್ಬಿಟ್ಟು ಏನು ನೀವು ರೆಡಿ ಮಾಡ್ತೀರಾ ಅಲ್ಲ ಈ ಥರ ಇದು ಬಂದ್ಬಿಟ್ಟು ಅಲ್ಲಿಂದ ಬರುತ್ತಾ?
ಇದೆಲ್ಲ ಅಲ್ಲಿಂದ ಬರುತ್ತೆ. ನಾವು ಮಾತ್ರ ಇದು ನಲ್ಲು ಅದು ಎಲ್ಲ ಫಿಟ್ಟಿಂಗ್ ಮಾಡಿಬಿಟ್ಟು ಲೀಕೇಜ್ ಆಗಿದ್ರೆ ತಿರ್ಗಾ ಬೇರೆ ಚೇಂಜ್ ಮಾಡಿಕೊಡ್ತೀರಿ.
ಹ್ಞೂ ಹಾಂ
ಲೀಕೇಜ್
ಓಕೆ, ಒಂದು ವೇಳೆ ಲೀಕೇಜ್ ಆದ್ರೂ ನೀವು ಚೇಂಜ್ ಮಾಡಿ ಕೊಡ್ತೀರಾ?
ಚೇಂಜ್ ಮಾಡಿಕೊಡ್ತೀರಿ ನಾವು.
ಓಕೆ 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 ನೋಡಿ, ಈ ಥರ ಎಲ್ಲ ಇದೆ. ಬಂದ್ಬಿಟ್ಟು ಒಂದು ಸರ್ತಿ ನಿಮಗೆ ಯಾರಾದರೂ ಬೇಕಿದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು ಅಲ್ವಾ? ಕರೆಕ್ಟೇನಾ? ಬೇಕಿದ್ರೆ ಪರ್ಚೇಸ್ ಮಾಡ್ಬೋದಲ್ಲ ಈ ಕಡೆಗೆ?
ಹಾಂ, ಮಾಡ್ಬೋದು, ಪರವಾಗಿಲ್ಲ.
ನೋಡಿ, ಎಲ್ಲ ಕಡೆ ಆ ಕಡೆಯಿಂದ ಈ ಕಡೆ ತನಕ ಅದೇ ಇದೆ. ಅಂದರೆ ಇದು ಬ ಇದು ಬಂದ್ಬಿಟ್ಟು ಈ ಈ ಸೀಸನ್ ಮೇಲೆ ಸೀಸನಲ್ಲಿ ಇರುತ್ತಾ ಅಲ್ಲ ಎನಿ ಟೈಮ್ ಇರುತ್ತಾ?
ಇಲ್ಲ, ನಾವು ಅಂದರೆ ಸೀಸನ್ ಅಂದರೆ ಸೀಸನ್ನು ಆರ್ಡರ್ ಕೊಟ್ಟರೆ ನಾವು ಯಾವಾಗ ಬೇಕೋ ಅವಾಗ ತಗೊಂಬಂದು ಕೊಡ್ತೀರಿ.
ಹಾಂ ಹಾಂ ಓಕೆ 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 ಅಂದರೆ ನೀವು ಇಲ್ಲೇ ಇರೋದಾ?
ಹಾಂ, ನಮ್ಮದು ಇಲ್ಲೇ ಇರುತ್ತೆ, ಚಿಕ್ಕ ವಯಸ್ಸಲ್ಲಿಂದ ಇಲ್ಲೇ ಇರುತ್ತೆ.
ಓಕೆ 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 ಇಲ್ಲೇ ಇಲ್ಲಿ ನೀವು ಚಿಕ್ಕ ವಯಸ್ಸಿನಲ್ಲಿ ಇಲ್ಲೇ ಇದ್ದೀರಲ್ಲ, ಸೊ ಇದೇ ಬಿಸ್ನೆಸ್ ಮಾಡ್ಕೊಂಡು ಇರ್ತೀರಾ?
ಹಾಂ, ಇಲ್ಲೇ ಇದ್ದೀರಿ. ಹಾಂ, ಇದು ಚಿಕ್ಕದು ಬೊಂಬೆಗಳು, ಏ ಸೀಸನ್ ಬರೋವಾಗ ಮಟ್ಕೆ ಅದೆಲ್ಲ ಮಾಡ್ತೀರಿ.
ಹಾಂ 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 ಹಾಂ
ಚಿಕ್ಕ ಚಿಕ್ಕದ ದೇವ್ರದ್ದು ಬೊಂಬೆಗಳು ಇದೆ.
ಓಕೆ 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 ನೋಡಿ, ಇವರು ಬಂದ್ಬಿಟ್ಟು ಚಿಕ್ಕ ವಯಸ್ಸಿನಲ್ಲೇ ಇಲ್ಲೇ ಇದ್ದಾರೆ. ಅಂದರೆ ಚಿಕ್ಕದಾಗಿ ಬಿಸ್ನೆಸ್ ಮಾಡಿಕೊಂಡು ಇದ್ದಾರೆ. ಎಷ್ಟು ಅಂದರೆ ಇದು ಎಷ್ಟು ಸೇಲ್ ಆಗುತ್ತೆ ಒಂದು ದಿವಸಕ್ಕೆ?
ಆ ಕಸ್ಟಮರ್ ಮೇಲೆ ಇದೆ. ಕಸ್ಟಮರ್ ಬಂದರೆ ಮಾತ್ರ ಆಗಿದ್ರೆ ಅಂದರೆ ಮಿನಿಮಮ್ ಅಂದರೆ ಹತ್ತು ಹದಿನೈದು ಹಂಗೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಒಂದು ದಿವಸದಲ್ಲಿ ಹತ್ತು ಹದಿನೈದು ಸೇಲ್ ಮಾಡ್ತೀರಾ?
ಹಾಂ ಆಗುತ್ತೆ.
ಓಕೆ ಓಕೆ ಓಕೆ
ಯಾವಾಗ ಇದ್ರೂ ಐದು ಆಗಿ ಹೋಗ್ಬಿಡುತ್ತೆ, ಆರು ಹೋಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ ಅಂದರೆ ಟೈಮಿಂಗ್
ಹಾಂ ಹಾಂ ಹ್ಞೂ ಓಕೆ ಓಕೆ. ಸೊ ಒಂದೊಂದು ದಿವಸ ಬಂದ್ಬಿಟ್ಟು ಇವಾಗ ಹತ್ತೂ ಸೇಲ್ ಆಗುತ್ತೆ, ಒಂದೊಂದು ದಿವಸ ಹತ್ತೂ ಬ ಇರಲ್ಲ, ಒಂದೊಂದು ದಿವಸ ಏನೂ ಸೇಲ್ ಆಗಲ್ಲ.
ಇರ ಏನಾಗಲ್ಲ, ಹೇಳೋಕ್ಕಾಗಲ್ಲ ಕಸ್ಟಮರ್ ಬರ್ತಾರೆ.
ಓಕೆ, ಕಸ್ಟಮರ್ ಯಾವ ರೀತಿ ಬರ್ತಾರೆ ಆ ಆ ರೀತಿ ಅವರಿಗೆ ಸೇಲ್ ಆಗುತ್ತೆ ಅಂತೆ. ಸೊ ಅವರ ಲೈಫ್ ಸ್ಟೈಲ್ ಈ ರೀತಿ ಇದೆ ಅಲ್ವಾ? ಎಲ್ಲ ಅಲ್ಲೇ ಅಲ್ಲೇ ಇರ್ತೀರಲ್ಲ?
ಹಾಂ ಇಲ್ಲ, ನಾವು ಮಲ್ಕೊಳೋದು ತಿನ್ನೋದು ಎಲ್ಲ ಇಲ್ಲೇ.
ಹೌದು. ಏನಾದರೂ ಪೊಲೀಸವರು ಏನಾದರೂ ಉಪದ್ರ ಮಾಡ್ತಾರಾ?
ಎಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ.
ಹೌದಾ? ನೋಡಿ, ಸೊ ಹಂಗಾಗಿ ಈ ರೀತಿ ಎಲ್ಲ ಇದೆ ಈ ಇವರದು ಜೀವನ ಶೈಲಿ. ಸೊ ಒಂದು ಸರ್ತಿ ಎಲ್ಲಾದರೂ ಈ ಕಡೆ ಕೆ ಆರ್ ಪುರಂದಿಂದ I T gate ಕಡೆ ಬಂದರೆ ನಿಮಗೆ ರೋಡಲ್ಲಿ ಎಲ್ಲ ಸೈಡಲ್ಲಿ ಇರುತ್ತೆ ಈ ರೀತಿ ಮಣ್ಣಿನ ಪಾತ್ರೆಗಳು. ಒಂದು ಸರ್ತಿ ನಿಮಗೆ ಪರ್ಚೇಸ್ ಮಾಡ್ಬೋದು ಅಲ್ವಾ? ಅಂದರೆ ಕಸ್ಟಮರ್ಗೆ ಬಂದುಬಿಟ್ಟು ಅವರು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ. ನೋಡಿ ಇವಾಗ ಅವರು ಏಕೆ ಏನು ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರೆ ಇದು?
ಹಾಂ ಹೋಲ್ಸ್ ಮಾಡಬೇಕಿದು.
ಓಕೆ, ನೋಡಿ ಇವಾಗ ಅದಕ್ಕೆ ನೋಡಿ ಅವರು ನೀಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಹೋಲ್ಸ್ ಮಾಡ್ತಾರೆ ನೋಡಿ. ಹೌದಾ? ನೋಡಿ ಚಿಕ್ಕದಾಗಿ ಈ ಥರ ಹೋಲ್ಸ್ ಮಾಡ್ತಾರೆ, ಮಾಡಿಬಿಟ್ಟು ಈ ಇದನ್ನು ನೀವು ಅವರು ಅದಕ್ಕೆ ಫಿಕ್ಸ್ ಮಾಡ್ತಿದ್ದಾರೆ ನೋಡಿ ಈ ಈ ರೀತಿ. ನಿಮ್ಮ ಹೆಸರು ಗೊತ್ತಾಗಿಲ್ಲ?
ಕಿಶನ್ ಲಾಲ್.
ಕಿಶನ್ ಲಾಲ್. ನೋಡಿ ಕಿಶನ್ ಲಾಲ್ ಅವರು ಇವಾಗ ಅದನ್ನು ರೆಡಿ ಮಾಡ್ತಿದ್ದಾರೆ ನೋಡಿ ನೀಟಾಗಿ. ನೋಡಿ ಈ ರೀತಿ ನೋಡಿ ಫೈನಲ್ ಆಗಿ ಅದಕ್ಕೆ ಆ ಹೋಲ್ ತೆಗೆದುಬಿಟ್ಟು ನಲ್ಲಿಯನ್ನು ಹಾಕಿದ್ದಾರೆ.
ಹಾಂ
ಇವಾಗ ಒಕ್ಕು ಏನು ಮಾಡ್ತೀರಾ ಅದರ?
ನೆಟ್ಟು ಇರುತ್ತೆ.
ಹ್ಞೂ, ಒಳಗಡೆ ನೆಟ್ ಹಾಕ್ತೀರಾ?
ಹಾಂ ನಟ್ ಹಾಕ್ಬೇಕು, ನೈಟು ವಾಷರು ಅದ್ರಾಗಿದ್ರೇನು ಕುತ್ಕೊಂಡು.
ಹಾಂ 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 ಓಕೆ ಓಕೆ. ಇವಾಗ ಅದರ ಒಳಗಡೆ ಅವರು ನೆಟ್ ಮತ್ತು ವಾಚ್ ಹಾಕ್ಬಿಟ್ಟು ಅದನ್ನು ಲೀಕೇಜ್ ಬರೋ ಥರ ಮಾಡ್ತಾರೆ ಅವರು. ನೋಡಿ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅವರು. ಎಲ್ಲನೂ ಅವ್ರ ಹತ್ರನೇ ಇರುತ್ತೆ ನೋಡಿ. ಇವಾಗ ಅವರು ಅದಕ್ಕೆ ಅದಕ್ಕೆ ನೆಟ್ ಹಾಕ್ತಿದ್ದಾರೆ ಒಳಗಡೆ. ಇದರ ಒಳಗಡೆ ಹಾಕ್ಬೇಕಲ್ಲ?
ಹಾಂ ಒಳಗಡೆ ಹಾಕ್ಬೇಕು.
ಓಕೆ ಓಕೆ ನೋಡಿ ಈ ಈ ರೀತಿ.
ಹೊಡೆದೈತೆ ಅಂದ್ರೆ ಹೋಯ್ತು ನಮಗೆ ಲಾಸು.
ಹಾಂ ಹಾಂ ಎಲ್ಲಾದರೂ ಈ ಇದು ಒಡೆದು ಹೋಗಿದ್ರೆ ಲಾಸ್ ಆಗುತ್ತೆ ಅಂತ ಅವ್ರಿಗೆ.
ನಮ್ದು ಏನು ಮನೆ ಇಲ್ಲ ಏನಿಲ್ಲ, ಏನು ಮಾಡೋದು, ಇಲ್ಲೇ ಖಾಲಿ ಮಾಡಿದ್ರೆ ಎಲ್ಲಿ ಹೋಗೋದು ಅದು ಗೊತ್ತಿಲ್ಲ ಅಷ್ಟೇ.
ಹೋ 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 ಅಂದರೆ ಇವರ ಜೀವನ ಶೈಲಿ ಏನಂದರೆ ಇವರಿಗೆ ಕರೆಕ್ಟಾಗಿ ಮನೆ ಇಲ್ಲ ಅಂತೆ. ಸೊ ಇಲ್ಲೇ ಅವರು ನೋಡಿ ಆ ಥರ ಕಾಣ್ತದಲ್ವಾ, ಅದರಲ್ಲಿ ಅವರು ಇರ್ತಾರೆ. ಮಳೆ ಗಿಳೆ ಬಂದರೆ ಸ್ವಲ್ಪ ಅವರಿಗೆ ಕಷ್ಟ ಆಗುತ್ತೆ, ಅಂದರೆ ಜೀವನ ಮಾಡೋಕ್ಕೆ ಅಲ್ವಾ. ಏನು ಮದುವೆ ಆಗಿದೆ ನಿಮಗೆ?
ಹಾಂ, ನಮಗೆ ಒಂದು ಮಕ್ಕಳು ಇದೆ.
ಮದುವೆ ಎಲ್ಲ ಆಗಿದೆ, ಫ್ಯಾಮಿಲಿ ಸಮೇತ ಇದ್ದಾರೆ ಅವರು. ನೋಡಿ ಇದು ಇವಾಗ ಅದು ಅದು ರೆಡಿ ಆಯ್ತಲ್ಲ?
ಹಾಂ, ಅದು ಲಡಿ ಅದು ಎಮ್ ಸಿ ಆಗಬೇಕು ಅಂದರೆ ಒಂದೇ ಕಡೆ ಇದು ಆಗಿದ್ರೆ ಮಳೆ ಹೋದ್ರೆ ಎರಡು ಮಾಡಬೇಕು, ಇಲ್ಲ ಒಣಗೋಗ್ಬಿಡುತ್ತೆ.
ಹಾಂ ಹಾಂ Okay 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 okay. ಇವಾಗ ನೋಡಿ ಇದೊಂದು ರೆಡಿ ಆಗಿದೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಮಾಡ್ತಾರೆ ನೋಡಿ ಇದೇ ರೀತಿ. ಅದಕ್ಕೆ ಅವರು ಮೆಜರ್ಮೆಂಟ್ ಕೂಡ ಮಾಡ್ತಾರೆ ಈ ನೀಟಾಗಿ ನೋಡಿ. ಮೆಜರ್ಮೆಂಟ್ ಮಾಡಿಬಿಟ್ಟು ನೋಡಿ ಈ ರೀತಿ ಅವರು ತೆಗೀತಾ ಇರ್ತಾರೆ ಅವರು. ಅಂದರೆ ಇವಾಗ ನನಗೊಂದು ಇದು, ಇವಾಗ ಮಳೆ ಎಲ್ಲ ಬಂದರೆ ಹೆಂಗೆ ಅದರಲ್ಲಿ ಹೆಂಗೆ ಇರ್ತೀರಾ ನೀವು?
ಇರೋಕೆ ಕಷ್ಟ, ಏನು ಮಾಡೋಕ್ಕಾಗಲ್ಲ.
ಹೌದಾ? ಇವಾಗ ಊಟ ಎಲ್ಲ?
ಊಟ ಎಲ್ಲ ಇವಾಗ ಅಂದರೆ ಏನಂದರೆ ಸೌದೆ ಅಂದರೆ ಸೌದೆ ತಗೊಂಡು ಬರ್ಬೇಕಂದ್ರೆ ಇದು ಮೇಲಲ್ಲಿ ಇದೆಲ್ಲ ಅಲ್ಲಿ ಹೋಗ್ಬೇಕು, ಅದೇ ಅಂಗಡಿ ಇರುತ್ತೆ, ಅಲ್ಲಿಂದ ತಗೊಂಡು ಬಂದ್ಬಿಟ್ಟು ಸೌದೆ ನೀರು ಕ್ಯಾನ್ಗೆ ಅಲ್ಲಿ ಹೋಗ್ಬೇಕು, ಕೇರ್ಪಮ್ಮಲ್ಲಿ ಅಲ್ಲಿಂದ ಮಾಡಬೇಕು.
ಹ್ಞೂ ಹಾಂ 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 ಓಕೆ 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 ಹಾಂ ಹಾಂ ಓಕೆ
ಒಂದಿನ ಏನೋ ಇವಾಗ ನೀರಿಲ್ಲ ಸದ್ಯಕ್ಕೆ, ಇವ್ರ ಹತ್ರ ಕೇಳ್ಬಿಟ್ಟು ಕುಡಿತಾ ಇದ್ದೀರಿ, ಏನು ಮಾಡೋಕ್ಕಾಗಲ್ಲ.
ಓಕೆ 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 ಓಕೆ. ನೋಡಿ ಇವರ ಪರಿಸ್ಥಿತಿ ಬಂದ್ಬಿಟ್ಟು ಹೆಂಗೆ ಇದ್ದಾರೆ ಅಂದರೆ, ಇವಾಗ ಆ ಮಳೆ ಗಿಳೆ ಬಂದರೆ ತುಂಬ ಕಷ್ಟ ಆಗುತ್ತೆ. ಮತ್ತು ಅವರು ನೀರಿಗೆ ಬಂದ್ಬಿಟ್ಟು ಒಂದೆರಡು ಕಿಲೋಮೀಟ್ರ್ ದೂರದಿಂದ ತರ್ತಾರಂತೆ.
ಸ್ನಾನ ಮಾಡೋಕಂದ್ರೆ ಟ್ಯಾಂಕರ್ ಅವ್ರು ಬರ್ತಾರೆ, ಸಾವಿರ ರೂಪಾಯಿ ಹೇಳ್ತಾರೆ.
ಹಾಂ ಓಕೆ ಓಕೆ
ಅದೇ ಎಲ್ಲರೂ ಒಂದು ಮೂರು ನಾಲ್ಕು ಜನ ಇರ್ತಾರೆ, ಅದಕ್ಕೆ ಸೊ ನೂರು ನೂರು ಇನ್ನೂರು ಇನ್ನೂರು ಸ್ವಲ್ಪ ಟ್ಯಾಂಕ್ ತುಂಬಿಸ್ಬಿಡ್ತೀರಿ.
ಹಾಂ ಹಾಂ ಓಕೆ. ನಿಮ್ಮ ಫುಲ್ ಟೀಮ್ ಇದ್ದಾರೆ ಅಂದರೆ ಎರಡು ಮೂರು ಜನ ಸೇರಿಕೊಂಡು ನೀವು ತರ್ತೀರಾ?
ಎರಡು ಮೂರು ಯಾರು ಇದ್ರೂ ಪರವಾಗಿಲ್ಲ, ಈ ಬೆಡ್ಶೀಟ್ ಅವರು ಯಾರು ಇರ್ತಾರೆ ಹೇಳ್ಬಿಟ್ರೆ ಅವ್ರಿಗೂ ಆಗುತ್ತೆ ನಮಗೂ ಆಗುತ್ತೆ.
ಹಾಂ ಹಾಂ Okay okay okay. So ಈ ರೀತಿ ಎಲ್ಲ ಇವರ ಒಂದು ಜೀವನ ಶೈಲಿ ಹೋಗ್ತಾ ಇರಿದೆ ಇದೆ ನೋಡಿ.
ಇವಾಗ ಸದ್ಯಕ್ಕೆ ಖಾಲಿ ಮಾಡೋಣ ಅಂತ ಹೇಳ್ತಾರೆ, ಖಾಲಿ ಮಾಡಿದ್ರೆ ಎಲ್ಲಿ ಹೋಗೋದು ಅಷ್ಟೇ ನಮಗೆ ಗೊತ್ತಿಲ್ಲ.
ಹೌದಾ? ಯಾರು ಹೇಳ್ತಿದ್ದಾರೆ? ಬಿ ಬಿ ಎಂ ಪಿ ಅವರು ಅಲ್ಲ ಪೊಲೀಸ್?
ಎಲ್ಲ ಬರ್ತಾ ಇರ್ತಾರೆ, ಯಾರ್ಯಾರು ಬರ್ತಾರೆ, ನಮಗೆ ಅಷ್ಟು ಗೊತ್ತಾಗಲ್ಲ.
ಹಾಂ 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 ಹಾಂ. ಸೊ ಫೈನಲ್
ಮನೆ ಇಲ್ಲ ಏನಿಲ್ಲ, ಏನು ಮಾಡೋದು ಅದೇ ಕಷ್ಟ. ಮನೆ ಇದ್ರೂ ಏನೋ ಪರವಾಗಿಲ್ಲ, ಮನೆಯಲ್ಲಿ ಇರ್ಬೋದು, ಬಿಸ್ನೆಸ್ ಮಾಡ್ಬೋದು.
ಇವಾಗ ಅದೇ ಮನೆ ಅಂದರೆ ನಿಮಗೆ ಒಂದು ರೂಮೆಲ್ಲ ಎತ್ಕೊಳ್ಬೋದಲ್ಲ ಈ ಕಡೆ? ಇವಾಗ ಬಿಸ್ನೆಸ್ ಮಾಡಿಬಿಟ್ರೆ ಎಲ್ಲ ಟೀಮು ಒಂದು ಚಿ ಹ್ಞೂ ಹಾಂ ಹಾಂ
ಅದೇ ಅಂದರೆ ಇವಾಗ ನಾವು ಮದುವೆ ಆದ್ಮೇಲೆ ಸಪ್ರೇಟು, ಅದು ನಾವು ನಮ್ಮದು ನೋಡಬೇಕಾಗುತ್ತೆ, ಅವ್ರದ್ದು ಅವ್ರು ನೋಡ್ತಾರೆ.
ಓ ಹಂಗೆ.
ಹಂಗೆ ಇವಾಗ ಅಂದರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ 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 ಹಾಂ
ನಾವಂದರೆ ಒಂದಿದ್ರೆ ಕೇಳೋರು ಯಾರಿಲ್ಲ, ಹೇಳೋರು ಯಾರಿಲ್ಲ, ಹೇಳಿದ್ರು ಅವ್ರು ಅವ್ರು ಬೇಜಾರು ಮಾಡ್ಕೊತಾರೆ. ಅದಕ್ಕೆ ನಮ್ಮದು ನಾವು ಸಪ್ರೇಟ್ ಮಾಡ್ತೀವಿ.
ಹೌದೌದು. ಅಂದರೆ ನಿಮಗೆ ಸರ್ಕಾರದಿಂದ ಏನೂ ಸಿಗಲ್ಲ ಅಂದರೆ ಇವಾಗ ನಿಮ್ಮ ಹತ್ರ I D card ಅದೇನು ಇರಲ್ವಾ?
ಸಿಗಲ್ಲ. ನಮ್ಮದು ಆಧಾರ್ ಕಾರ್ಡ್ ಇಲ್ಲೇ ಇರೋದು.
ಆಧಾರ್ ಕಾರ್ಡ್ ಇಲ್ಲಿ ಅದಾ?
ಹಾಂ, ಇಲ್ಲೇ ಲೋಕಲ್ಲು.
Vote voter I D ಎಲ್ಲ ಇದೆಯಾ?
ಹಾಂ, ವೋಟರ್ I D ಇವಾಗ ಮಾಡಿಸ್ಬೇಕು.
ಹ್ಞೂ
ಇವಾಗ ಇದಲ್ಲಿ ಸ್ವಲ್ಪ ಕೆಲಸ ಇದೆಲ್ಲ ಇದು, ಅದಕ್ಕೆ ಸ್ವಲ್ಪ ಮಾಡೋಕೆ ಆಗ್ತಾ ಇಲ್ಲ ನನ್ನ ಕೈಲಿ.
ಹಾಂ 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 ಓಕೆ ಓಕೆ. ಇವಾಗ ಇಲೆಕ್ಷನ್ ಬರ್ತಿದೆಯಲ್ಲ, ಏನು ಯಾವುದಕ್ಕೆ ಸಪೋರ್ಟ್ ಮಾಡ್ತೀರಾ?
ಇವಾಗ ಸಪೋರ್ಟ್ ಅಂದ್ರೆ ಯಾವ ಕಡೆ ಕೊಡ್ತಾರೆ ನಮಗೆ ಒಳ್ಳೇದು ಮನೆ ಅಂದ್ರೆ ಒಂದು ಹಾಕ್ಬಿಟ್ರೆ ಸಾಕಲ್ಲ.
ಹಾಂ ಓಕೆ ಓಕೆ ಓಕೆ.
ನಮ್ಮ ಬಾಧೆ ನಮ್ಮ ಅವ್ರು ನೋಡ್ಕೊಂಡ್ರೆ ನಾವು ಅವ್ರಿಗೆ ವೋಟ್ ಹಾಕ್ತೀರಿ.
ಹಾಂ ಹಾಂ Okay okay.
ಇವಾಗ ನಮ್ಮ ಥರ ಎಷ್ಟೋ ಜನ ಫುಟ್ಪಾತ್ ಮೇಲೆ ಇದ್ದಾರೆ.
ಹೌದೌದು. ನೋಡಿ ಇಲ್ಲಿ ಬಂದ್ಬಿಟ್ಟು ಏನು ಏನು ಮಾಡ್ತಾರೆ ಅಂದರೆ ಇವರು ಫುಲ್ಲು ಎಲ್ಲ ಫುಟ್ಪಾತಲ್ಲೇ ಜೀವನ ನಡೆಸ್ತಾ ಇರೋದು. ಸೊ ಅವ್ರದ್ದೇನಂದರೆ ಏನಾದರೂ ಒಂದು ಮನೆಗಿನೆ ಕೊಟ್ಟರೆ ಸೊ ಏನಾದರೂ ಅವರು ಇರ್ಬೋದು. ಸೊ ಆ ಥರ ಎಲ್ಲ ಇವರ ಜೀವನ ಶೈಲಿ ನಡೀತಾ ಇದೆ. ಸೊ ಫೈನಲ್ ಆಗಿ ನೋಡಿ ಇವರದು ಇವಾಗ ಈ ಮಣ್ಣಿನ ಪಾತ್ರೆ ರೆಡಿ ಮಾಡಿದ್ದಾರೆ. ಇನ್ನು ಬಂದ್ಬಿಟ್ಟು ಯಾರಾದರೂ ಕಸ್ಟಮರ್ ಬಂದರೆ ಅವರು ಕೊಡ್ತಾರೆ ನೋಡಿ ನೀಟಾಗಿ. ಅದು ಸ್ವಲ್ಪ ಡ್ರೈ ಆಗಬೇಕು ಅಲ್ವಾ?
ಹಾ, ಡ್ರೈ ಆಗಿದ್ರೆ ಗಟ್ಟಿ ಆಗೋಗುತ್ತೆ, ಕಲ್ತರ ಆಗೋಗುತ್ತೆ.
ಹ್ಞೂ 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 ನೋಡಿದ್ರಲ್ಲ ಫ್ರೆಂಡ್ಸ್, ಇವರ ಇವರ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ, ಅಂದರೆ ಇವರ ಜೀವನ ಶೈಲಿ ಎಲ್ಲ ಕೇಳಿದೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡು ನಿಮಗೆ ಇಲ್ಲೆಲ್ಲ ಕಾಣ ಸಿಗುತ್ತೆ ನೋಡಿ, ಎಲ್ಲ ಕಡೆನೂ ಈ ರೀತಿ ಇದೆ. ಇಲ್ಲಿ ಫುಲ್ಲು ಇಲ್ಲಿಂದ ಬಂದ್ಬಿಟ್ಟು ಈ ರೀತಿ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಈ ಕಡೆ ಇದೆ ನೋಡಿ, ಎಲ್ಲಿ ಹೋದ್ರೂ ಈ ರೀತಿ ನಮಗೆ ಕಾಣ ಸಿಗುತ್ತೆ ಫುಲ್ಲು. ನಿಮಗೆ I T gate ಹತ್ರ ಬಂದರೆ ಎಲ್ಲ ನಿಮಗೆ ಸಿಗುತ್ತೆ ಈ ಥರದ್ದು ವಿಡಿಯೋ ನೋಡಿ. ಎಲ್ಲ ಕಡೆ ಈ ರೀತಿ ಇದೆ. ಇವಾಗ ಇಲ್ಲಿ ಕೂಡ ಇದೆ ಅವ್ರದ್ದು. ಅದೇ ರೀತಿ ಇಲ್ಲಿ ಕೂಡ ಇವರು ಮಾರ್ತಾ ಇರ್ತಾರೆ ನೋಡಿ. ಇಲ್ಲಿ ಅವರು ಒಂಥರ ಪಟ್ಟಿ ಕೂಡ ತಯಾರು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೀವು ನೋಡಿರ್ಬೋದು, ಒಂದು ಚಿಕ್ಕ ಡೇರ್ ಹಾಕ್ಕೊಂಡು ಅದರಲ್ಲಿ ಅವರು ಈ ರೀತಿ ಮಾಡ್ತಾರೆ ನೋಡಿ. ಎಲ್ಲ ರೆಡಿ ಮಾಡ್ತಿದ್ದಾರೆ ಎಲ್ಲ ಈ ಕಡೆಗೆ. ಸೊ ಈ ರೀತಿ ಎಲ್ಲ ಇದೆ ಈ I T gate road ಸೈಡಲ್ಲಿ. ಓಕೆನಾ, bye bye. So next content ಜೊತೆ ನಾವು ಬರ್ತಾ ಇರ್ತೇವೆ. ಬಾಯ್ ಬಾಯ್.